ಸೋಮವಾರದಂದು Chintamani ತಾಲೂಕು ಕಚೇರಿಯ ಮುಂಭಾಗದಲ್ಲಿ ಕಂದಾಯಾಧಿಕಾರಿಗಳು ಹಾಗೂ ರಾಜಸ್ವ ನಿರೀಕ್ಷಕರು ಸೇರಿದಂತೆ ಎಲ್ಲಾ ವೃಂದದವರು ಮುಷ್ಕರದಲ್ಲಿ ಪಾಲ್ಗೊಂಡಿದ್ದು ಕಂಡುಬಂತು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ಗೋಕುಲ್ ಮಾತನಾಡಿ, ನಮ್ಮ ಕಂದಾಯ ನೌಕರರ ವಿವಿಧ ಸಮಸ್ಯೆಗಳ ಕುರಿತು ಈಗಾಗಲೇ ಮುಷ್ಕರವನ್ನ ಹಮ್ಮಿಕೊಳ್ಳಲಾಗಿತ್ತು. ಆದರೆ ಸರ್ಕಾರ ಬೇಡಿಕೆಗಳನ್ನು ಈಡೇರಿಸುತ್ತೇವೆ, ಮುಷ್ಕರವನ್ನ ಹಿಂಪಡೆದುಕೊಳ್ಳಿ ಎಂದು ತಿಳಿಸಲಾಗಿ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ರಾಜ್ಯದ ಎಲ್ಲಾ ಕಂದಾಯ ನೌಕರರು ಮುಷ್ಕರವನ್ನ ಹಿಂಪಡೆದುಕೊಂಡಿದ್ವಿ. ಆದರೆ ಸರ್ಕಾರ ನಮ್ಮ ಬೇಡಿಕೆಗಳನ್ನು ಈಡೇರಿಸಲಿಲ್ಲ. ಆದ್ದರಿಂದ ಅವುಗಳನ್ನು ಪರಿಹಾರ ಮಾಡುವವರೆಗೂ ಅನಿರ್ದಿಷ್ಟಾವಧಿ ಧರಣಿಯನ್ನ ಮುಂದುವರೆಸಲಾಗುವುದು ಎಂದು ತಿಳಿಸಿದ್ದಾರೆ. ಸಾರ್ವಜನಿಕರಿಗೆ ತಮ್ಮ ಕೆಲಸಗಳಲ್ಲಿ ತೊಂದರೆ ಆದರೆ ಕೆಲವು ದಿನಗಳ ಕಾಲ ನಮಗೆ ಸಹಕಾರ ನೀಡಿ ಎಂದು ಹೇಳಿದ್ದಾರೆ. ಈಗಾಗಲೇ ನಾವು ಒಂದು ತಿಂಗಳ ಮಟ್ಟಿಗೆ ತಹಸೀಲ್ದಾರ್ ಮುಖಾಂತರ ರಜೆಯನ್ನ ನೀಡಲು ಮನವಿ ಮಾಡಿದ್ದು, ಹಾಗಾಗಿ ನಮ್ಮ ಹೋರಾಟಕ್ಕೆ ನಿಮ್ಮ ಬೆಂಬಲ ಸಹಕಾರ ನೀಡಿ ಎಂದು ಮನವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ರಮೇಶ್, ಖಜಾಂಚಿ ಅಕ್ಷಿತಾ, ಸಂಘಟನಾ ಕಾರ್ಯದರ್ಶಿ ಸಾದಿಕ್, ಪ್ರಧಾನ ಕಾರ್ಯದರ್ಶಿ ದಿವ್ಯಾ ಸೇರಿದಂತೆ ಹಲವಾರು ಮಂದಿ ಹಾಜರಿದ್ದರು.
ಕಳೆದ ಬಾರಿ ಏನು ನಾವು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಒಂದು ನಮ್ಮ ನ್ಯಾಯಯುತವಾದ ಬೇಡಿಕೆಗಳನ್ನ ಈಡೇರಿಸಬೇಕು ಈಡೇರಿಸಬೇಕು ಅಂತ ಹೇಳ್ಬಿಟ್ಟು ಒಂದು ಮುಷ್ಕರವನ್ನು ಕೈಗೊಂಡಿದ್ವಿ. ಐದು ದಿನಗಳ ಕಾಲ ಮುಷ್ಕರವನ್ನು, ಅದು ಸಹ ಮೌನ ಪ್ರತಿಭಟನೆ ಆಗಿತ್ತು. ಅದನ್ನ ಸರ್ಕಾರದ ಸರ್ಕಾರದವರು ನಮ್ಮ ಎಲ್ಲ ಪದಾಧಿಕಾರಿಗಳನ್ನ ಕರೆದು, ರಾಜ್ಯದ ರಾಜ್ಯಾಧ್ಯಕ್ಷರನ್ನ ಕರೆದು ನಿಮ್ಮ ಬೇಡಿಕೆಗಳನ್ನು ನ್ಯಾಯಯುತವಾಗಿ ಈಡೇರಿಸ್ತೀವಿ ಅಂತ ಹೇಳ್ಬಿಟ್ಟು ಒಂದು ಕಾಲಮಿತಿಯನ್ನು ತೆಗೆದುಕೊಂಡಿದ್ರು. ಆ ಕಾಲಮಿತಿಯಲ್ಲಿ ನಮ್ಮ ಬೇಡಿಕೆಗಳನ್ನು ಯಾವುದೇ ರೀತಿ ಸಹ ಈಡೇರಿಸೋದಿಲ್ಲ. ಈಡೇರಿಸದೆ ಕಾಲವನ್ನು ಕಾಲಾವಕಾಶ ತಗೊಂಡು ಯಾವುದೇ ರೀತಿ ಬೇಡಿಕೆಗಳನ್ನ ಈಡೇರಿಸೋದಿಲ್ಲ. ಹಾಗಾಗಿ ಮತ್ತೆ ಈ ಎರಡನೇ ಹಂತದ ಮುಷ್ಕರವನ್ನು ನಾವು ಒಂದು ಎಲ್ಲ ನಮ್ಮ ರಾಜ್ಯದ ಎಲ್ಲ ಪದಾಧಿಕಾರಿಗಳು, ರಾಜ್ಯಾಧ್ಯಕ್ಷರು ಮತ್ತು ಜಿಲ್ಲಾಧ್ಯಕ್ಷರೆಲ್ಲ ಕೂತ್ಕೊಂಡು ಒಂದು ಕಾರ್ಯಕಾರಿ ಸಮಿತಿಯನ್ನು ಮಾಡಿಕೊಂಡು ಎರಡನೇ ಹಂತದ ಮುಷ್ಕರವನ್ನು ಪ್ರಾರಂಭ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಒಂದು ಎಲ್ಲರೂ ಸಹ ಮಾತಾಡಿಕೊಂಡು ಇದೇ ತಿಂಗಳ ಹತ್ತನೇ ತಾರೀಕಂದು ನಾವು ಈ ಥರ ಎಲ್ಲ ತಾಲೂಕು ಕಚೇರಿ ಆವರಣದಲ್ಲಿ ಒಂದು ಮೌನವಾಗಿ ಸರ್ಕಾರಕ್ಕೆ ನಮ್ಮ ಬೇಡಿಕೆಗಳನ್ನು ಮನದಟ್ಟಾಗೋ ರೀತಿಯಲ್ಲಿ ಒಂದು ಕಪ್ಪು ಕೋಟಿಯನ್ನು ಧರಿಸ್ಕೊಂಡು ಒಂದು ಮುಷ್ಕರವನ್ನು ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದೀವಿ. ಸದರಿ ಮುಷ್ಕರಕ್ಕೆ ನಮ್ಮ ಕಂದಾಯ ನೌಕರರ ಇಲಾಖಾ ಸಂಘದವರು ಸಹ ಹಾಗೂ ಗ್ರಾಮ ಸಹಾಯಕರ ಸಂಘ ಸಹ ತಮ್ಮ ಸಹ ಸಹಮತವನ್ನು ವ್ಯಕ್ತಪಡಿಸಿರ್ತದೆ. ಅದೇ ರೀತಿ ಎಲ್ಲರ ಸಹಯೋಗದೊಂದಿಗೆ ನಾವು ಈ ಮುಷ್ಕರವನ್ನು ಅನಿರ್ದಿಷ್ಟಾವಧಿ ಕಾಲ ಒಂದು ಹಮ್ಮಿಕೋಬೇಕು ಅಂತ ನಮ್ಮ ಜಿಲ್ಲಾಧ್ಯಕ್ಷರು ಹೇಳಿರ್ತಾರೆ ಹಾಗೂ ರಾಜ್ಯಾಧ್ಯಕ್ಷರು ಹೇಳಿರ್ತಾರೆ. ಅದರಂತೆ ನಾವು ಈ ಮುಷ್ಕರವನ್ನು ಮಾಡ್ತಾ ಇದ್ದೀವಿ. ಸದರಿ ಮುಷ್ಕರದಿಂದ ಸಾರ್ವಜನಿಕ ಸಾರ್ವಜನಿಕರಿಗೆ ಹಲವು ವ್ಯತ್ಯಯಗಳಾಗ್ಬೋದು ಸೇವೆಗಳನ್ನು ತಲುಪೋದ್ರಲ್ಲಿ. ಸಾರ್ವಜನಿಕರು ಸಹ ಸದರಿ ಮುಷ್ಕರಕ್ಕೆ ನಮಗೆ ಸಹಕಾರ ಕೊಡಬೇಕು ಹಾಗೂ ಪತ್ರಕರ್ತರು ಸಹ ಈ ಮುಷ್ಕರಕ್ಕೆ ಸಹಕಾರ ಕೊಟ್ಟು ಮುಷ್ಕರನ ಯಶಸ್ವಿ ಮಾಡಬೇಕು ಅಂದ್ಬಿಟ್ಟು ಈ ಸಮಯದಲ್ಲಿ ಕೇಳ್ಕೊಳ್ತೇನೆ.